ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲ್ಮಟ್ಟಿ ಉದ್ಯಾನವನದಲ್ಲಿ ಸೋಮವಾರ ಮಕರ ಸಂಕ್ರಮಣ ಹಬ್ಬ ಇರುವುದರಿಂದ ನೂರಾರು ಸಂಖ್ಯೆಯಲ್ಲಿ ಜನರು ಕೃಷ್ಣೆಯ ಮಡಿಲಲ್ಲಿ ಸ್ನಾನವನ್ನು ಮಾಡಿ ತಮ್ಮ ಬಂಧು ಬಳಗದ ಜೊತೆ ಕೂಡಿಕೊಂಡು ಆಲಮಟ್ಟಿಯ rock garden, musical fountain, seven D, three D ಮಕ್ಕಳ ಜೊತೆಗೆ ಇವೆಲ್ಲ ವೀಕ್ಷಣೆ ಮಾಡಿಕೊಂಡು ತಾವು ತಂದಂತಹ ಬುತ್ತಿ ಗಂಟನ್ನ ಬಿಚ್ಚಿ ಶೇಂಗಾ ಹೋಳಿಗೆ, ಸಜ್ಜಿ ರೊಟ್ಟೆ, ಕಾಳು ಪಲ್ಲೆ, ಮೊಸರು, ಒಟ್ಟಾರೆಯಾಗಿ ಉತ್ತರ karnataka ದ ದೇಶಿ ಶೈಲಿಯಲ್ಲಿ ಊಟವನ್ನು ಸವಿದು ಆಲಮಟ್ಟಿ ಉದ್ಯಾನವನದಲ್ಲಿ ಸೆಲ್ಫಿ ಫೋಟೋ ಕ್ಲಿಕ್ಕಿಸಿಕೊಂಡು ಆಲಮಟ್ಟಿಯ ಎಲ್ಲ ಕೃಷ್ಣೆಯ ಮಡಿಲಿನಲ್ಲಿರುವ ಸೊಬಗನ್ನ ಸವಿದು ಎಂಜಾಯ್ ಮಾಡ್ತಿರೋದು ಕಂಡುಬಂತು. ಪೊಲೀಸ್ ಸಿಬ್ಬಂದಿಗಳು ಬಂದೋಬಸ್ತ್ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಂಡಿದ್ದು ಕಂಡುಬಂತು.
ಸನೆ ಆಗತ್ರಿ ಅದು ಇದು ಹುಡುಗರ್ ಸಲಿಂದ ಇಲ್ಲಿ ಜಾಸ್ತಿ ಆಟ ಆಡಕ ಚಂದ ಐತಿ ಅಂತೇಳಿ ಅದಕ್ಕೋಸ್ಕರ ಇಲ್ಲಿಗೆ ಬಂದೀವ್ರಿ ನಾವು.
ಬಾಳ ಚಂದ ಐತ್ರಿ ಇಲ್ಲಿ ಮಕ್ಳು ಮಜಾ ಮಾಡಾಕ. ಅದಕ್ಕ ಮಕ್ಳು ನಾವ್ ಇಲ್ಲಿಗೆ ಹೋಗ್ತೀವಿ. ಇಲ್ಲೇ ನಿನ್ನೆ ಆದ್ರೂನು ಬಂದಾರಿ, ಮತ್ತೆ ಇವತ್ತುನು ಇಲ್ಲಿಗೆ ಬಂದಾರ.
ಪ್ರತಿ ಸಂಕ್ರಮಣ ದಿವಸ ಬರ್ತೀರೇನು?
ಹಾ ರೀ, ಬರ್ತೀವ್ರಿ.
ಹಾ, ಬರ್ತೇವ್ರಿ, ಸಂಘಕ್ಕೆ ಹೋಗ್ತೀವಿ.
ಸಂಗಮಕ್ಕೆ ಹೋಗ್ತೀವ್ರಿ ಜಾಸ್ತಿ ಒಂದೊಂದ್ಸತಿ. ಈಗ ನಮಗ ಇಲ್ಲಿ ಆಟ ಆಡಕ ನಿನ್ನೆ ಇಲ್ಲಿ ಸ್ಕೂಲ್ ವತಿಯಿಂದ ಕರ್ಕೊಂಡ್ ಬಂದ್ರಿ.
ಮಕ್ಕಳಾಗ್ಯಾವ,
ಅನ್ನ ಮಕ್ಳು ಸಣ್ಣವ್ರ ಇದ್ರು ಬಿಟ್ಟು ಬಂದಿದ್ದೇವು ನಾವ್.
ಮಕ್ಳು ಸಣ್ಣ ಇದ್ದು ಆಟ ಆಡಕ್ ಬರ್ಲಿಲ್ರಿ ಅವ್ರಿಗೆ.
ಈಗ ಅವ್ರಿಗೆ ಆಟ ಆಡಕ್ಕೋಸ್ಕರ ಅವ್ರಿಗೆ ಕರ್ಕೊಂಡ್ ಬಂದೀವ್ರಿ.
ಚೆನ್ನಾಗೈತ್ರಿ. ಹೋದ ವರ್ಷಕ್ಕಿಂತ ಈ ವರ್ಷ ಭಾರಿ ಇಂಪ್ರೂವ್ಮೆಂಟ್ ಆಗಿದೆ.
ಚೆನ್ನಾಗಿದೆ ಎಲ್ಲ, ಫುಲ್ ಬಾಳ ಇಂಪ್ರೂವ್ಮೆಂಟ್ ಆಗಿದೆ.
ಆಟದ ಸಾಮಾನುಗಳು.
ಹಾ, ಎಲ್ಲ ಹೆಚ್ಚಿಗೆ ಜಾಸ್ತಿ ಆಗಿದೆ ಸರ್.
ಜಾಸ್ತಿ ಆಗಿದೆ ಸರ್.
ಈಗ ಬಾಳ ಚೆನ್ನಾಗಿದೆ ಸರ್.
ಹಾ, ನಮ್ಗ ಅದೇ ಖುಷಿ ಆಗಿದ್ ಇವಾಗ.
ಮಕ್ಳು ಎಂಜಾಯ್ ಮಾಡಿದ್ರೆ ನಮಗೂ ಖುಷಿ ಅಲ್ಲ ಸರ್.
ತಮ್ಮ ತಮ್ಮ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.